ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾವು ಇಂದಿನ ಒಂದು ಸೆಷನ್ನಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ವ್ಯಾಕರಣದಲ್ಲಿ ಬರುವಂತಹ ಒಂದು ಪ್ರಮುಖವಾದ ಅಂಶವೆಂದರೆ ವಿಭಕ್ತಿ ಪ್ರತ್ಯಯಗಳು. ಕನ್ನಡ ವ್ಯಾಕರಣವು ಹಲವಾರು ಅಂಶಗಳಿಂದ ಕೂಡಿದೆ. ಅದರಲ್ಲಿ ವಿಭಕ್ತಿ ಪ್ರತ್ಯಯಗಳು ಕೂಡ ಒಂದು ಅಂಶವಾಗಿದೆ. ಹಾಗಾದರೆ ವಿಭಕ್ತಿ ಪ್ರತ್ಯಯಗಳು ಎಂದರೇನು? ಮೊದಲಿಗೆ ನಾವು ಇದರ ಒಂದು ಅರ್ಥವನ್ನು ತಿಳಿಯೋಣ. ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳು ವ್ಯಾಕರಣದ ಒಂದು ಪ್ರಮುಖ ಅಂಗ. ಪ್ರತ್ಯಯ ಎಂದರೆ ಸಂಸ್ಕೃತದಲ್ಲಿ ಒಂದು ಪದದ ಕೊನೆಗೆ ಸೇರುವ ಕೆಲವು ಅಕ್ಷರಗಳ ಗುಂಪುಗಳು. ನೋಡಿ, ಇಲ್ಲಿ ವಿಭಕ್ತಿ ಪ್ರತ್ಯಯಗಳೆಂದರೆ ಸಂಸ್ಕೃತದಲ್ಲಿ ಒಂದು ಪದದ ಅಂದರೆ ಒಂದು ಶಬ್ದದ ಕೊನೆಗೆ ಸೇರುವ ಅಕ್ಷರಗಳ ಗುಂಪುಗಳನ್ನು ನಾವೇನಂತ ಕರಿತೀವಿ? ಪ್ರತ್ಯಯ ಅಂತ ಕರಿತೀವಿ. ಇವು ಆ ಪದದ ಕೊನೆಗೆ ಸೇರಿ ಅದರ ಅರ್ಥವನ್ನು ಮಾರ್ಪಡಿಸುವವು. ಇವು ಬರೀ ಒಂದು ಪದದ ಭಾಗಗಳು ಹೊರತು ಸ್ವತಂತ್ರ ಪದಗಳಲ್ಲ. ಇಲ್ಲಿ ನೋಡಿ, ಪ್ರತ್ಯಯಗಳು ಎಂದರೇನೆಂದರೆ ಇವು ಸಂಸ್ಕೃತದಲ್ಲಿ ಒಂದು ಪದದ ಕೊನೆಗೆ ಸೇರ್ತವಂತೆ, ಸೇರುವ ಒಂದು ಕೆಲವು ಅಕ್ಷರಗಳ ಗುಂಪುಗಳು. ಅದೇ ರೀತಿಯಾಗಿ ಇವುಗಳು ಪದದ ಒಂದು ಭಾಗಗಳಾಗಿರ್ತವೆ ಹೊರತು ಯಾವುದೇ ಒಂದು ಸ್ವತಂತ್ರ ಪದಗಳಲ್ಲ. ಯಾವ ರೀತಿ ನಾವು ಸ್ವರಗಳು ಸ್ವತಂತ್ರ ಪದಗಳಂತ, ಸ್ವತಂತ್ರ ಅಕ್ಷರಗಳಂತ ಕರಿತೀವಲ್ಲ, ಆ ರೀತಿಯಾದ ಇವು ಅಕ್ಷರಗಳಲ್ಲ. ಇವುಗಳು ಅಕ್ಷರಗಳ ಇವು ಒಂದು ಪದದ ಕೊನೆಗೆ ಬಂದು ಸೇರುವಂಥ ಅಕ್ಷರಗಳ ಗುಂಪುಗಳು ಇವು ವಿಭಕ್ತಿ ಪ್ರತ್ಯಯಗಳಾಗಿರ್ತವೆ. ಇವುಗಳು ಏನಾಗಿರ್ತವು? ಸ್ವತಂತ್ರ ಪದಗಳಲ್ಲ. ಇವುಗಳು ಏನಪ್ಪ ಅಂದ್ರೆ ಇವುಗಳಿಗೆ ಒಂದು ಇನ್ನೊಂದು ಪದ ಬೇಕು. ಆ ರೀತಿಯಾಗಿ ಇದಕ್ಕೆ ಇವು ಸ್ವತಂತ್ರ ಪದಗಳಾಗಿರುವುದಿಲ್ಲ. ನಂತರ ವಿಭಕ್ತಿ ಪ್ರತ್ಯಯಗಳು ಅವು ಯಾವುಗಳೆಂದು ಈಗ ತಿಳಿಯೋಣ. ಅದರಲ್ಲಿ ಮೊದಲನೇದಾಗಿ ಪ್ರಥಮ ವಿಭಕ್ತಿ. ಪ್ರಥಮ ವಿಭಕ್ತಿ ಉ, ದ್ವಿತೀಯ ವಿಭಕ್ತಿ ಅನ್ನು, ತೃತೀಯ ವಿಭಕ್ತಿ ಇಂದ, ಚತುರ್ಥಿ ವಿಭಕ್ತಿ ಗೆ, ಪಂಚಮ ವಿಭಕ್ತಿ ದೆಸೆಯಿಂದ, ಷಷ್ಠಿ ವಿಭಕ್ತಿ ಅ, ಸಪ್ತಮಿ ವಿಭಕ್ತಿ ಅಲ್ಲಿ, ಸಂಬೋಧನ ವಿಭಕ್ತಿ ಆ. ಇಲ್ಲಿ ನೋಡಿ, ವಿಭಕ್ತಿ ಪ್ರತ್ಯಯಗಳನ್ನು 8 ವಿಧಗಳಾಗಿ ವಿಂಗಡಿಸಿದ್ದಾರೆ. ಅದರಲ್ಲಿ ಪ್ರಥಮ ವಿಭಕ್ತಿಯಲ್ಲಿ ಬರುವಂಥ ಒಂದು ಪದ ಯಾವುದಂದರೆ ಉ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಮನೆ ಪ್ಲಸ್ ಉ ಅದು ಸೇರಿ ಮನೆಯು. ಈ ರೀತಿಯಾಗಿ ಏನಾಗುತ್ತೆ, ಅದು ವಿಭಕ್ತಿ ಪ್ರತ್ಯಯ ಒಂದು ಪದದ ಕೊನೆಗೆ ಬಂದು ಸೇರುತ್ತದೆ. ಇದೇ ರೀತಿಯಾಗಿ ನೋಡಿ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಅಂತ 8 ವಿಧಗಳಾಗಿ ವಿಭಕ್ತಿ ಪ್ರತ್ಯಯಗಳನ್ನು ವಿಂಗಡಿಸಲಾಗಿದೆ. ಈಗ ನೋಡೋಣ. ಈಗ ನಾವು ವಿಭಕ್ತಿ ಪ್ರತ್ಯಯಗಳನ್ನು ನೋಡಿದ್ವಿ, ಆದರೆ ಅದರಿಂದ ನಮಗೆ ಬೇಗ ಗೊತ್ತಾಗುವುದಿಲ್ಲ. ಸೊ ಆದ್ದರಿಂದ ಇಲ್ಲಿ ಉದಾಹರಣೆ ಸಮೇತ ನಾವು ವಿಭಕ್ತಿ ಪ್ರತ್ಯಯಗಳನ್ನು ನೋಡಿದರೆ ಇವುಗಳ ಪದ ಬಳಕೆ ಎಲ್ಲಿ ಆಗುತ್ತೆ ಮತ್ತು ಇವುಗಳು ಯಾವ ರೀತಿಯಾಗಿ ಕನ್ನಡ ವ್ಯಾಕರಣದಲ್ಲಿ ಬಳಸಲ್ಪಡ್ತವೆ ಅನ್ನೋದು ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಎಕ್ಸಾಂಪಲ್ ಶಾಲೆ ತೊಗೊಂಡಿದ್ದೀನಿ. ಶಾಲೆ ಅನ್ನೋದು ಒಂದು ಪದ. ಈ ಪದಕ್ಕೆ ಈ ಪ್ರತ್ಯಯಗಳು ಸೇರುತ್ತಾ ಹೋದರೆ ಆ ಶಾಲೆ ಅನ್ನೋ ಒಂದು ಪದ ಯಾವ ರೀತಿಯಾಗಿ ಮಾರ್ಪಾಡಾಗುತ್ತೆ ಅನ್ನೋದನ್ನ ನೋಡೋಣ ನಾವು. ಇಲ್ಲಿ ನೋಡಿ, ಶಾಲೆ ಪ್ಲಸ್ ಉ ಇವೆರಡೂ ಸೇರಿ ಏನಾಗುತ್ತೆ? ಶಾಲೆಯು. ಅದೇ ರೀತಿಯಾಗಿ ಎರಡನೇ ದ್ವಿತೀಯ ವಿಭಕ್ತಿ ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು. ಅದೇ ರೀತಿಯಾಗಿ ಮೂರನೇ ವಿಭಕ್ತಿ ಪ್ರತ್ಯಯ ಶಾಲೆ ಪ್ಲಸ್ ಇಂದ ಶಾಲೆಯಿಂದ. ನಾಲ್ಕನೇದು ಚತುರ್ಥಿ ವಿಭಕ್ತಿ ಗೆ, ಶಾಲೆ ಪ್ಲಸ್ ಗೆ ಶಾಲೆಗೆ. ಪಂಚಮ ವಿಭಕ್ತಿ ದೆಸೆಯಿಂದ, ಶಾಲೆಯ ದೆಸೆಯಿಂದ. ಸಪ್ತಮಿ ಅಲ್ಲಿ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ. ನಂತರ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ, ಶಾಲೆ ಪ್ಲಸ್ ಆ ಶಾಲೆಯ. ಇವುಗಳನ್ನು ನೋಡಿ, ನಾವು ಒಂದು ಶಬ್ದ ಇರುತ್ತೆ, ಆ ಶಬ್ದವನ್ನು ಶಾಲೆ ಅನ್ನೋ ಒಂದು ಶಬ್ದ, ಆ ಶಬ್ದನ ನಾವು ವಾಕ್ಯಗಳಲ್ಲಿ ಬಳಸಿದಾಗ ಬೇರೆ ಬೇರೆ ರೀತಿಯಾಗಿ ಬಳಸ್ತಾ ಹೋಗ್ತೀವಿ. ಈಗ ಶಾಲೆ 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 ರಮೇಶ ಶಾಲೆ ಹೋದನು ಅನ್ನೋಕ್ಕೆ ಬರಲ್ಲ. ಅದಕ್ಕೇನು ಬೇಕಾಗುತ್ತಲ್ಲಿ? ಶಾಲೆ ರಮೇಶನು ಶಾಲೆಗೆ ಹೋದನು ಅನ್ನೋಕ್ಕೆ ಬರುತ್ತೆ. ಅದು ಗೆ ಅನ್ನೋ ಒಂದು ಅಕ್ಷರ ಎಲ್ಲಿಂದ ಬಂತು ನಮಗೆ? ಈ ವಿಭಕ್ತಿ ಪ್ರತ್ಯಯಗಳು ಏನು ಮಾಡ್ತವೆ, ನಾವು ವಾಕ್ಯಗಳನ್ನು ರಚನೆ ಮಾಡಬೇಕಾದ್ರೆ ಅದು ಅರ್ಥ ಏನಾಗಬಾರ್ದು, ಲೋಪ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ವಿಭಕ್ತಿ ಪ್ರತ್ಯಯಗಳು ಕನ್ನಡ ವ್ಯಾಕರಣದಲ್ಲಿ ಸಹಾಯ ಮಾಡುತ್ತವೆ. ಈಗ ನೋಡಿ, ಇದೇ ರೀತಿಯಾಗಿ ಈಗ ನಾವು ವಿಭಕ್ತಿ ಪ್ರತ್ಯಯ ಉದಾಹರಣೆ ನೋಡಿದ್ವಿ. ಇಲ್ಲಿ ಕೆಲವೊಂದಿಷ್ಟು ಶಬ್ದಗಳಿದ್ದಾವೆ, ಇವುಗಳನ್ನು ಕೂಡ ಏನು ಮಾಡೋಣ, ಒಂದಿಷ್ಟು ಉದಾಹರಣೆ ಇವು ಈ ಶಬ್ದಗಳಿಗೆ ವಿಭಕ್ತಿ ಪ್ರತ್ಯಯಗಳು ಯಾವ ರೀತಿ ಅಪ್ಲೈ ಆಗ್ತವೆ ಅನ್ನೋದು ನಾನು ನಿಮ್ಗೆ ಇವಾಗ ಹೇಳ್ತೀನಿ. ನಂತರ ನೀವು ಕೂಡ ಈ ಥರ ಇನ್ನೊಂದಿಷ್ಟು ಶಬ್ದಗಳನ್ನು ತೆಗೆದುಕೊಂಡು ನೀವು ವಿಭಕ್ತಿ ಪ್ರತ್ಯಯಗಳನ್ನು ಬಳಕೆ ಮಾಡ್ಬೋದು. ಈಗ ನೋಡಿ, ತಾಯಿ ಪ್ರಥಮ ವಿಭಕ್ತಿ ಏನಾಗಿದೆ? ಉ. ತಾಯಿ ಪ್ಲಸ್ ಉ ಸೇರಿ ಏನಾಗುತ್ತೆ? ತಾಯಿಯು. ಅದೇ ರೀತಿಯಾಗಿ ದ್ವಿತೀಯ ವಿಭಕ್ತಿ ಅನ್ನು, ತಾಯಿಯನ್ನು. ನಂತರ ತೃತೀಯ ವಿಭಕ್ತಿ ಇಂದ, ತಾಯಿಯಿಂದ. ಅದೇ ರೀತಿ ತಾಯಿಗೆ, ತಾಯಿಯ ದೆಸೆಯಿಂದ, ತಾಯಿಯಲ್ಲಿ, ತಾಯಿಯ ಅಂತ ಬರುತ್ತೆ. ಅದೇ ರೀತಿ ರಾಜನು, ರಾಜನಿಂದ, ರಾಜನಿಗೆ, ರಾಜನನ್ನು, ರಾಜನ ದೆಸೆಯಿಂದ, ರಾಜನಲ್ಲಿ, ರಾಜನ, ಈ ರೀತಿಯಾಗಿ ಬೇರೆ ಬರುತ್ತೆ. ಈಗ ಉಳಿದಂಥ ಏನು ಗುರು, ಬಯಕೆ, ಕೆಲಸ, ಮನೆ, ಭೂಮಿ, ಕಿವಿ, ಮಗು, ಆಕಾಶ ಇವೆ ಅದಾವಲ್ಲ, ಇವುಗಳನ್ನೆಲ್ಲ ನೀವು ಇವುಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚಿ ನೀವು ಏನೋ ಪ್ರಾಕ್ಟೀಸ್ ಮಾಡಿ. ಅದೇ ರೀತಿಯಾಗಿ ಯಾವ ರೀತಿ ನಿಮಗೆ ಇವು ವಿಭಕ್ತಿ ಪ್ರತ್ಯಯಗಳು ಏನು ನಿಮಗೆ ಅರ್ಥ ಆಯ್ತಾ ಏನು ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you watching for my video. ಇನ್ನೊಂದು ವ್ಯಾಕರಣದ ಅಂಶದ ಜೊತೆ ನಾನು ನಿಮ್ಮ ಜೊತೆ ನೆಕ್ಸ್ಟ್ ಸೆಷನಲ್ಲಿ ಸಿಗ್ತೀನಿ. Thank you.